ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಸೇಡು, ಜಿದ್ದು, ದ್ವೇಷದ ಆಟ, ಕುತಂತ್ರ ಇದೆಲ್ಲ ಮಾಮೂಲಿ ಬಿಡಿ. ಇದೆಲ್ಲ ಇಲ್ಲದೆ ಇದ್ರೆ ಬಿಗ್ ಬಾಸ್ ಆಟವೂ ಆಗಲ್ಲ. ಹೀಗಾಗಿ ಕುತಂತ್ರ ಅನ್ನೋದಕ್ಕಿಂತ ಲೆಕ್ಕಾಚಾರದ ಆಟವನ್ನ ಎಲ್ರೂ ಮಾಡೇ ಮಾಡ್ತಾರೆ. ಇವರೊಬ್ರು ಹೀಗೆ ಅಂತ ಯಾರಿಗೂ ಬೊಟ್ ಮಾಡಿ ತೋರ್ಸೋದಿಕ್ಕಾಗಲ್ಲ. ಕೆಲವರು ಮುಖದ ಮೇಲೆ ಹೊಡೆದಂತೆ ಮಾತನಾಡಿ ಎಲ್ಲರ ದೃಷ್ಟಿಯಲ್ಲಿ ವಿಲನ್ ಆಗ್ತಾರೆ. ಇನ್ನು ಕೆಲವರು ಸೈಲೆಂಟ್ ಆಗಿ ಇದ್ಕೊಂಡೆ ಬೆನ್ನಿಗ್ ಚೂರಿ ಹಾಕೋ ಕೆಲಸ ಮಾಡ್ತಾರೆ. ಈಗ ರಕ್ಷಿತಾ ಶೆಟ್ಟಿ ವಿಷಯದಲ್ಲೂ ಆಗ್ತಿರೋದು ಇದೆ. ಅದೇನೋ ಗೊತ್ತಿಲ್ಲ, ಅದೇನ್ ದ್ವೇಷವೋ ಅದು ಗೊತ್ತಿಲ್ಲ. ಅಶ್ವಿನಿ ಅವರಿಗೆ ರಕ್ಷಿತಾರನ್ನ ಕಂಡ್ರೆ ಅದ್ಯಾಕಿಷ್ಟು ಸಿಟ್ಟೋ ಆ ದೇವ್ರೇ ಬಲ್ಲ. ಒಂದಲ್ಲ ಒಂದು ವಿಷಯಕ್ಕೆ ರಕ್ಷಿತಾರನ್ನ ಟಾರ್ಗೆಟ್ ಮಾಡ್ತಾನೆ ಇರ್ತಾರೆ. ಚಾನ್ಸ್ ಸಿಕ್ಕಾಗಲೆಲ್ಲ ರಕ್ಷಿತಾರನ್ನ ತುಳಿಯೋದಕ್ಕೆ ನೋಡ್ತಾನೆ ಇರ್ತಾರೆ. ಇದು ಇಂದು ನಿನ್ನೆ ನಡೀತಿರೋದಲ್ಲ. ರಕ್ಷಿತಾ ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ ಇಂತಹದ್ದೇ ಆಟ ನಡೀತಾ ಇದೆ. ಮೊದ ಮೊದಲು ಅಶ್ವಿನಿ ಅವರ ಬಕೆಟ್ ಆಗಿದ್ದ ಜಾಹ್ನವಿ ಕೂಡ ಇದೇ ಕೆಲಸ ಮಾಡ್ತಾ ಇದ್ರು. ಆದ್ರೆ ಯಾವಾಗ ದೂರ ಆದ್ರೂ ರಕ್ಷಿತಾ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡೋದನ್ನ ಕಮ್ಮಿ ಮಾಡಿದ್ದಾರೆ. ಆದ್ರೆ ಅಶ್ವಿನಿ ಮಾತ್ರ ರಕ್ಷಿತಾ ಹಾಗೂ ಗಿಲ್ಲಿ ವಿರುದ್ಧ
ಜಿದ್ದಿಗೆ ಬಿದ್ದಂತೆ ಕಾಣ್ತಾ ಇದೆ.
ರಿಷಾ, ರಾಶಿಕಾ, ಧ್ರುವಂತ್ ಹಾಗೂ ಕಾಕ್ರೋಚ್ ರನ್ನ ಹೇಗ ಆಡಿಸ್ಕೋಬೇಕು ಹಾಗ ಆಡಿಸ್ತಿದ್ದಾರೆ. ತಮಗ್ ಸರಿ ಇಲ್ಲ ಅನ್ಸಿದವರನ್ನ ತಮ್ಮ ಸಂಗಡಿಗರಿಗೂ ಆಗಬರದಂತೆ ಎತ್ತಿ ಕಟ್ತಿದ್ದಾರೆ. ಇದರ ಎಫೆಕ್ಟ್ ತಿಂತಿರೋದು ಮಾತ್ರ ಅಮಾಯಕ ಹುಡುಗಿ ರಕ್ಷಿತಾ. ರಕ್ಷಿತಾ ವಿರುದ್ಧ ಅಶ್ವಿನಿ ಗೌಡ ನೇರ ಯುದ್ಧಕ್ಕಿಳಿದಿದ್ದಾರೆ. ಸರಿನೋ ತಪ್ಪೋ, ಬೆನ್ನ ಹಿಂದೆ ಎಷ್ಟು ಮಾತನಾಡ್ತಾರೋ ಎದುರಿಗೂ ಕೂಡ ಅಷ್ಟೇ ಆರೋಪ ಮಾಡ್ತಾರೆ. ಆದ್ರೆ ಇನ್ನು ಕೆಲವರು ಹಾಗಲ್ಲ, ಎದುರಿಗೊಂದು ಬೆನ್ನ ಹಿಂದೆ ಇನ್ನೊಂದು. ರಕ್ಷಿತಾ ಪಾಲಿಗೆ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಿದ್ದು ಧ್ರುವಂತ್. ಧ್ರುವಂತ್ ಡಬಲ್ ಗೇಮ್ ಆಟಕ್ಕೆ ಬಿಗ್ ಬಾಸ್ ವೀಕ್ಷಕರು ಸಿಕ್ಕಾಪಟ್ಟೆ ನಿರಾಸೆಗೊಂಡಿದ್ದಾರೆ. ಇದು ಧ್ರುವಂತ್ ಅವರ ನಿಜವಾದ ವ್ಯಕ್ತಿತ್ವ ಇರಬೇಕು. ಇಷ್ಟು ದಿನ ಇದ್ದಿದ್ದೆಲ್ಲ ಫೇಕ್ ಅಂತ ಆಕ್ರೋಶ ವ್ಯಕ್ತಪಡಿಸುವುದಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ರಕ್ಷಿತಾ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲಿ ಮಾಡದಿರೋ ಆರೋಪಗಳೇ ಇಲ್ಲ ಬಿಡಿ. ಯಾಕಂದ್ರೆ ಡೇ ಒನ್ ಇಂದಲೂ ಒಂದಲ್ಲ ಒಂದು ಆರೋಪ ಹೊರಿಸ್ತಾನೆ ಇದ್ದಾರೆ. ಕನ್ನಡ ವಿಷಯವಾಗಿ ಅವಮಾನಿಸಿದ್ದಾಯ್ತು, ಈಕೆಗೆ ಕನ್ನಡ ಚೆನ್ನಾಗಿ ಮಾತನಾಡೋದಿಕ್ ಬರುತ್ತೆ, ಆದ್ರೂ ಸಿಂಪತಿಗಾಗಿ ಇಂಥ ನಾಟಕ ಮಾಡ್ತಿದ್ದಾರೆ ಅಂತ ಇಡೀ ಮನೆಯ ಬಹುತೇಕರು ಆರೋಪ ಮಾಡಿದ್ರು.
ಅದ್ರಲ್ಲೂ ತಂಗಿ ತಂಗಿ ಅಂತಿದ್ದ ಧ್ರುವಂತೆ ಬೆನ್ನಿಗ್ ಚೂರಿ ಹಾಕೋ ಕೆಲಸ ಮಾಡಿದ್ರು. ಎದುರಿಗೆ ನೈಸ್ ಆಗಿ ಮಾತನಾಡೋ ಧ್ರುವಂತ್ ರಕ್ಷಿತಾ ಬಗ್ಗೆ ಮಾಡಿದ ಆರೋಪ ಒಂದೆರಡಲ್ಲ. ಹೆಣ್ಮಕ್ಳ ಬಗ್ಗೆ ಯಾವತ್ತೂ ಕೆಟ್ಟದಾಗಿ ಮಾತನಾಡೋದೇ ಇಲ್ಲ ಅಂದಿದ್ದ ಧ್ರುವಂತ್ ರಕ್ಷಿತಾ ಅವರ ಬಿಣ್ಣಾನ ವಯ್ಯಾರದ ಬಗ್ಗೆಯೂ ನೆಗೆಟಿವ್ ಕಮೆಂಟ್ ಮಾಡಿದ್ರು. ಅದ್ರಲ್ಲೂ ನಾನು ಮಂಗಳೂರಿನವನೇ, ನಮ್ಮಲ್ಲಿ ಇವಳ ರೀತಿ ಯಾರೂ ಇರಲ್ಲ ಅಂತ ತೇಜೋವಧೆ ಮಾಡೋ ಕೆಲಸ ಮಾಡಿದ್ರು. ಆದ್ರೆ ಇಡೀ ಮಂಗಳೂರಿಗರು ಸಪೋರ್ಟ್ ಮಾಡ್ತಿರೋದು ರಕ್ಷಿತಾಗೆ ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋದಿಕ್ಕೂ ಧ್ರುವಂತ್ಗೆ ಆಗಲ್ಲ. ರಕ್ಷಿತಾ ಅವರ ಕನ್ನಡ ಮಾತನಾಡುವ ಶೈಲಿ ಬಗ್ಗೆ ತುಂಬಾ ಚರ್ಚೆ ಆಗ್ತಾ ಇದೆ. ಅವಳು ನಾಟಕ ಮಾಡ್ತಿದ್ದಾಳೆ ಅಂತಾನೆ ಎಲ್ರೂ ಹೇಳ್ತಾ ಇದ್ದಾರೆ. ಹೀಗಾಗಿಯೇ ರಕ್ಷಿತಾ ಅವರ ಪಕ್ಕದ ಮನೆಯವರು ಮಾತನಾಡಿದ್ದಾರೆ. ರಕ್ಷಿತಾ ಹುಟ್ಟಿ ಬೆಳೆದಿದ್ದೆಲ್ಲ ಮುಂಬೈನಲ್ಲೇ. ರಜೆ ಇದ್ದಾಗ ಮಾ ಕೆಲವೇ ಕೆಲವು ದಿನಗಳಿಗೆ ಅಜ್ಜಿ ಮನೆಗ್ ಬಂದು ಹೋಗ್ತಾ ಇದ್ರು. ಹೀಗಾಗಿ ಕನ್ನಡ ಅನ್ನೋದು ಅಷ್ಟಾಗಿ ಬರಲ್ಲ. ರಕ್ಷಿತಾ ಇರೋದೇ ಹೀಗೆ, ನಮ್ಮ ಜೊತೆಗೂ ರಕ್ಷಿತಾ ಹೀಗೆ ಮಾತನಾಡ್ತಾರೆ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಅಲ್ಲಿಗೆ ರಕ್ಷಿತಾ ಎಂತವ್ರು ಅನ್ನೋದು ತುಂಬಾ ಜನರಿಗೆ ಅರ್ಥ ಆಗಿರಬಹುದು. ಆತ್ಮೀಯರೇ, ರಕ್ಷಿತಾ ವಿಷಯದಲ್ಲಿ ಚಾನ್ಸ್ ಸಿಕ್ಕಾಗಲೆಲ್ಲ ಅಶ್ವಿನಿ ಗೌಡ ರಿವೆಂಜ್ಗೆ ಕಾಯ್ತಾ ಇರ್ತಾರೆ. ಮನೆಯವರ ಪತ್ರ ಕೊಡೋ ಟಾಸ್ಕ್ ನಲ್ಲಿ ಅತಿ ಹೆಚ್ಚು ಆರೋಪ ಮಾಡಿದ್ದು ರಕ್ಷಿತಾಗೆ. ಯಾವುದೇ ಕಾರಣಕ್ಕೂ ಪತ್ರವನ್ನ ಕೊಡಬಾರ್ದು ಅಂತ ಹಠಕ್ಕೆ ಬಿದ್ದಿದ್ದು ಅಶ್ವಿನಿ ಗೌಡ. ರಾಶಿಕಾ ಹಾಗೂ ರಕ್ಷಿತಾ ಎದುರಾಳಿಗಳು ಆಗಿರೋದ್ರಿಂದ ಅಶ್ವಿನಿಯ ಟೀಮ್ ನಲ್ಲಿರೋ ಎಲ್ರು ರಾಶಿಕಾಗೆ ಜೈ ಅಂದಿದ್ರು. ಆದ್ರೆ ಇನ್ನುಳಿದವರು ರಕ್ಷಿತಾ ಪರ ನಿಂತಿದ್ರು. ರಕ್ಷಿತಾಗೆ ಮೊದಲೇ ಗೊತ್ತಾಗಿ ಹೋಗಿತ್ತು, ನನಗೆ ಈ ಪತ್ರ ಸಿಗಲ್ಲ, ಸಿಗೋದಿಕ್ಕೂ ಇವರು ಬಿಡಲ್ಲ ಅಂತ. ಹೀಗಾಗಿ ಆರಂಭದಿಂದಲೂ ಈ ಹೆಣ್ಮಗಳು ಕಣ್ಣೀರು ಸುರಿಸ್ತಾನೆ ಇದ್ರು. ಆದ್ರೆ ರಾಶಿಕಾ ಮಾತ್ರ ಓವರ್ ಕಾನ್ಫಿಡೆನ್ಸ್ ನಲ್ಲಿದ್ರು, ನನಗ್ ಸಿಗೋದು ಅಂತ. ಯಾವಾಗ ಟೈ ಆಯ್ತು ಇಬ್ರಿಗೂ ಸಿಗಲ್ಲ ಅಂತ ಘೋಷಿಸಿದ್ರು. ಆಗ್ಲೇ ನೋಡಿ ರಾಶಿಕಾ ಅವರ ಕಣ್ಣೀರ ಧಾರೆ ಶುರುವಾಗಿದ್ದು. ಆತ್ಮೀಯರೇ, ಈ ವಾರ ಬಿಗ್ ಎಲಿಮಿನೇಷನ್ ಇದೆ. ಒಂದೇ ವಾರದಲ್ಲಿ ಇಬ್ರು ಹೊರ ಹೋಗೋದು ಖಾಯಂ ಆಗಿದೆ. ಅದ್ರಲ್ಲಿ ಮೊದಲಿಗರು ಚಂದ್ರಪ್ರಭಾ, ಇನ್ನೊಬ್ರು ಧ್ರುವಂತ್ ಅಂತ ಹೇಳಲಾಗ್ತಾ ಇದೆ. ಗಿಲ್ಲಿ ಮೇಲೆ ಕೈ ಎತ್ತಿದ ರಿಷಾರನ್ನ ಔಟ್ ಮಾಡಬೇಕು ಅಂತ ದೊಡ್ಡ ಕೂಗು ಕೇಳ್ತಿದೆ. ಆದ್ರೆ ಬಿಗ್ ಬಾಸ್ ನವರು ಅವರಿಗೆ ಇಮ್ಯುನಿಟಿ ಕೊಟ್ಟು ಉಳಿಸ್ಕೊಂಡಿದ್ದಾರೆ. ಹೀಗಾಗಿ ರಿಷಾ ಹೋಗದೇ ಇದ್ರೆ ಇವರಿಬ್ರು ಹೋಗೋದು ಪಕ್ಕ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ಬೇಕು, ಯಾರು ಉಳ್ಕೋಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.